ಬಂಧುಗಳೇ ನಮಸ್ಕಾರ. ನೋಡಿ, ದೇವನಹಳ್ಳಿ ಹತ್ರ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ಹುಡುಗಿ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸು ಲಂಚ ಕೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮ ಪಕ್ಷ ವಿರೋಧ ಮಾಡ್ತಾ ಇದೆ. ನೋಡಿ, ಇಲ್ಲಿ ಗಮನಿಸಿ, ಫುಲ್ ವಿಡಿಯೋದಲ್ಲಿದೆ.
ಸರ್ ಮೇಡಮ್ ಅವರು ಇಲ್ಲ, ನಿನ್ನೆನೆ ಏನು ಅಪ್ಸ್ಕಂಡ್ ಆಗ್ಬಿಟ್ಟಿದ್ದಾರಾ ಏನು?
ಇಲ್ಲ ಇಲ್ಲ. ಹ್ಞೂ, ಆಗಿದೆ ಅದು. ಅದೇನಾಗಿದೆ, ಲೋಕಾಯುಕ್ತದಲ್ಲಿ ನಡೀತಿದೆ ಕೇಸು.
ಹಾಂ
ಕಾನೂನು ರೀತಿ ಆಗತ್ತಪ್ಪ.
ಅಲ್ಲ ಸರ್, ದಯವಿಟ್ಟು ನೀವು ಕೇಳಿದ್ದೀನಿ ಕೆಲವೊಂದು ಪೊಲೀಸವ್ರ ಬಗ್ಗೆ ಸರ್. ದೇವನಹಳ್ಳಿ ಇಲ್ಲಿ ಕೆಲವೊಬ್ಬರು ವ್ಯಕ್ತಿಗಳಿದ್ರು ಸರ್, ನಾವು ಇಲ್ಲಿ ಪೊಲೀಸರು ನೋಡಿದಿರಿ, ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳಿದ್ರು ಸರ್. ಅವ್ರ ಹೆಸರು ತಗೊಳ್ಳೋದು ಬೇಡ ಈ ಸಂದರ್ಭದಲ್ಲಿ, ಅವರು ನನ್ನ ಚಿರಪರಿಚಿತರು ಕೂಡ. ಸೊ ಅವರು ಇಂಥ ಕೆಲಸ ಯಾವತ್ತೂ ಮಾಡಿರಲಿ ಸರ್. ಆದರೆ ನೋಡಿ ಸರ್, ಪೋಕ್ಸೋ ಕೇಸಲ್ಲಿ
ಇದೆಯಾ?
ಮೇಡಮ್ ಆಚೆ ಬಂದೆ ನಾನು.
ಎಲ್ಲಿ?
ರೋಡಿಂದ ಆಚೆ.
ಇಲ್ಲಿ ಪಾರ್ಕಿಂಗಲ್ಲಿ ಬಾ, ಪಾರ್ಕಿಂಗ್ ಹತ್ರ ಬಾ.
ಹಾಂ ಹಾಂ, ನೀವು
ಅಲ್ಲೊಬ್ರು ಇರ್ತಾರೆ ನೋಡು, ಅಂಬರೀಷ್ ಅಂತ ಅವ್ರು.
ಒಂದು ನಿಮಿಷ ಮೇಡಮ್. ಹಾಂ ಹಾಂ
ಹ್ಞೂ, ಅಲ್ಲಿ ಪಾರ್ಕಿಂಗ್ ಹತ್ರ ಬಾ ಬೇಗ.
ಹಾಂ. ಹಲೋ ಮೇಡಮ್, ನಡ್ಕೊಂಡೇ ಬರಲಾ ಅಲ್ಲಿಗೆ ಹೋಗಲಿ?
ಹಲೋ, ಹಾಂ, ಒಂದು ನಿಮಿಷ ಇರು, ಅಲ್ಲಿ ಒಬ್ರು ಬರ್ತಾರೆ, ಇರು, ಒಂದು ನಿಮಿಷ ಇರು. ಹ್ಞೂ,
ಹಾಂ. ಹಲೋ ಮೇಡಮ್, ನಾನು ಭವ್ಯ ಮೇಡಮ್.
ಹಾಂ ಹೇಳಿ. ಹಾಂ ಹೇಳಿ ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ ಬಾ ಬಾ
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಾ.
ಆಯಿತು, ಆಗಿದೆ.
ಅಲ್ಲ ಸರ್, ಪೋಕ್ಸೋ ಕೇಸಲ್ಲಿ 75,000 ಲಂಚ ತಗೊಳ್ತಾರೆ ಅಂದ್ರೆ ಮಕ್ಕಳ ಲೈಂಗಿಕ ಇದುಗಳೇ, ಅವರು ಹೆಣ್ಮಕ್ಳೇ, ಅವರು ಹೆಣ್ಮಕ್ಳೇ ಅಲ್ಲ ಸರ್.
ಅದ್ರ ಪ್ರಕಾರ ಏನು ಕಾನೂನು ಕ್ರಮ ನಡೀತಾ ಇದೆ, ನಡೀತದೆ ಬಿಡಿ.
ಮಕ್ಕಳು ವಿಚಾರದಲ್ಲಿ ಇಲ್ಲಿ ಮಕ್ಕಳು ಲೈಂಗಿಕ ದೌರ್ಜನ್ಯ ಆಗೈತೆ ಅಂದ್ರೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತೀನಿ, 75,000 ಕೊಡ್ರಿ ಅಂತ ಕೇಳ್ತಾರೆ. ಮಿಕ್ಕಿದ PSIಗಳು ಅಲ್ಲ, ಸಾರಿ PSI ಮತ್ತೆ ಇವರೆಲ್ಲ ಅಂದ್ರೆ ಯಾವ ಮಟ್ಟಕ್ಕಿದೆ ಸರ್ ನಮ್ಮ ಪೊಲೀಸ್ ಸರ್?
ಆಯಿತು, ಈಗ ಅದಕ್ಕೋಸ್ಕರ ಕಾನೂನು ಕ್ರಮ ನಡೀತಾ ಇದೆ, ಲೋಕಾಯುಕ್ತದಲ್ಲಿ ಆಗಿದೆ ಕೇಸು, ಅದು ತನಿಖೆ ಏನು ಬೇಕೋ ಅದು ಮಾಡ್ತಾರೆ.
ನಿಜವಾಗ್ಲೂ ಹೇಳ್ತೀನಿ, ಪೊಲೀಸ್ ಅವ್ರ ಬಗ್ಗೆ ಸರ್, ಸಾರ್ವಜನಿಕ ಸುವ್ಯವಸ್ಥೆ ಕಾಪಾಡುವಲ್ಲಿ ನಿಮ್ಮ ಪಾತ್ರ ಬಹುದೊಡ್ಡ ಸರ್.
ಆಯ್ತು, ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ನೀವಿಲ್ಲ ಅಂದ್ರೆ ಸಂವಿಧಾನನೂ ಇಲ್ಲ ಅಲ್ವಾ? ಆದ್ರೆ ದಯವಿಟ್ಟು ಇಂಥ ಕೆಟ್ಟ ವ್ಯಕ್ತಿಗಳಿಂದ ನಿಮಗೂ ಕೆಟ್ಟ ಕೆಟ್ಟ ಹೆಸರು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ, ನಿಜ ಪ್ರಿಯ.
ಕರೆಕ್ಟಾ ಇಲ್ಲ ಸರ್? ಇಲ್ಲ ಇಲ್ಲ ನೋಡಿ, ಇವಾಗ ಈ ದೇವನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಕೆಟ್ಟ ಹೆಸರು ಬಂತಾ ಇಲ್ವಾ?
ಹೌದು ಹೌದು,
ಇವಾಗ ಈ ಮಹಿಳೆಯರು ಪಾಪ ಲೇಡಿ ಕಾನ್ಸ್ಟೇಬಲ್ಸ್ ಇರ್ತಾರೆ, ಅವ್ರಿಗೂ ಕೆಟ್ಟ ಹೆಸರು ಬಂತಾ ಇಲ್ವಾ? ನೋಡಿ, ಇಂಥ ಕಳ್ಳ ಭ್ರಷ್ಟ ಲಂಚ್ಕೋರ ಅಧಿಕಾರಿಗಳಿಂದ ನಮ್ಮ ವ್ಯವಸ್ಥೆನೇ ಹಾಳಾಗ್ತಾ ಇದೆ ಸರ್. ದಯವಿಟ್ಟು ಇದಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ.
ಆಯ್ತು ಬ್ರದರ್, ನಾವು ಖಂಡಿತ ಇಲ್ಲ, ಆ ಥರದೆಲ್ಲ ಏನು ಆಸ್ಪದ ಕೊಡೋದಿಲ್ಲ, ಆ ಥರದ ಯಾವುದು ರಿಪೀಟ್ ಆಗೋದಿಲ್ಲ.
ನಾವು ಇವ್ರಿಗೆ ಸಾರ್ವಜನಿಕ ಸನ್ಮಾನ ಮಾಡಬೇಕು. ಇವ್ರು ಇದ್ದಿರ ಸನ್ಮಾನ ಮಾಡ್ತಾ ಇದ್ರೆ ಇವರಿಲ್ಲ ಆಲ್ರೆಡಿ ಕಸ್ಟಡಿಯಲ್ಲಿ ಇದಾರೆ ಅಂತ ಕಾಣಿಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಹೌದು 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 ಹೌದು.
ಸೊ ಅದಕ್ಕೆ ಆರ್ ಹಾಕಿ ಇಲ್ಲಿ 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 ಇಲ್ಲೇ ಮಾಡ್ರಿ, ಇಲ್ಲಿ ಮಾಡ್ರಿ.
ಹ್ಞೂ, ಎಲ್ಲ ಬೇಡ ಬ್ರದರ್, ಸ್ಟೇಷನ್ ಮಾಡಬಾರ್ದು, ಇದು ಸ್ಟೇಷನ್ ಪ್ರಿಮಿಸಸ್ ಅಲ್ಲಿ ಇವೆಲ್ಲ ಆಸ್ಪದ ಇಲ್ಲ.
ಅಲ್ಲ ಸರ್, ಏನ್ ಗೊತ್ತಾ ಇದು?
ಆಯ್ತು, ಈಗ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಪ್ಲೀಸ್.
ಇಲ್ಲ, ದಯವಿಟ್ಟು ಇಲ್ಲ
ಅಲ್ಲ ಅಲ್ಲ ಅಲ್ಲ, ಅಲ್ಲ ಸರ್, ಈಗ ಸನ್ಮಾನ ಮಾಡ್ಬಾರ್ದು ಸರ್.
ಇಲ್ಲ ಸರ್, ನಾವು ಇರಿ ಒಂದ್ ನಿಮಿಷ ಸರ್.
ಅವೆಲ್ಲ ನನ್ನ ಮಾತು ಗೌರವ ಇದೆಯಾ?
ಶಿವಕುಮಾರ್ ಸರ್, ಸರ್ ಇರಿ ಇರಿ ಶಿವಕುಮಾರ್ ಸರ್, ಸರ್ ಒಂದ್ ನಿಮಿಷ.
ನನ್ನ ಮಾತು ಗೌರವ ಕೊಡಿ ಪ್ಲೀಸ್, ದಯವಿಟ್ಟು ಇವೆಲ್ಲ ಬೇಡ.
ಇಲ್ಲ ಒಂದ್ ಕೆಲಸ ಶಿವಕುಮಾರ್ ಸರ್ ಒಂದ್ ನಿಮಿಷ ದಯವಿಟ್ಟು.
ಆಯ್ತು, ಇವಾಗ ನೋಡಪ್ಪ, ಅದಕ್ಕೋಸ್ಕರ ಒಂದು ಲೋಕಾಯುಕ್ತ ಏನಿದೆ ಅದೆಲ್ಲ ಆಗಿದೆ, ಎಲ್ಲ ಆಗಿದೆ.
ಎಲ್ಲ ಗೊತ್ತು ಸರ್, ಲೋಕಾಯುಕ್ತ ಇಲಾಖೆ ಐತೆ, ಆಯ್ತು.
ಇದಕ್ಕೆ ಸ್ಟೇಷನ್ ಅವೆಲ್ಲ ನಮ್ಗೆ ಆಸ್ಪದ
ಯಾರು ಗೊತ್ತಾ ಸರ್, ಆ ಲೇಡಿ ಕಾನ್ಸ್ಟೇಬಲ್ಸ್ ಕತ್ತೆ ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ದೊಡ್ಡ
ಅವೆಲ್ಲ ಬೇಡಪ್ಪ,
ಇಲ್ಲ ಇಲ್ಲ, ಅವ್ರು ಬೇಡ, ಅವ್ರು ಬೇಡ.
ಸರ್ ಇದು ಸರ್, ಪೋಕ್ಸೋ ಕೇಸಲ್ಲಿ ಸರ್, ಪೋಕ್ಸೋ ಕೇಸಲ್ಲಿ ಸರ್ ಗೌರವ
ನೋಡು ಬ್ರದರ್, ನನ್ನ ಮೇಲೆ ಗೌರವ ಇದೆಯಾ?
ಗೌರವ
ಇದೆ ಸರ್,
ನನಗೆ ನಿಮ್ಮ
ಇರೋದಕ್ಕೆ ಸರ್, ಗೌರವ ಇರೋದಕ್ಕೆ
ಪೊಲೀಸರ ಮೇಲೆ ತುಂಬಾ ಗೌರವ ಇದೆ ಸರ್.
ಪರಿಚಯ ಆಯ್ತು. ಯಾರೋ ಒಬ್ಬೊಬ್ರದ್ದು ಏನೋ ಆಗಿರ್ತದೆ. ಹಾಂ, ಇವೆಲ್ಲ ಬೇಡಪ್ಪ, ಇವೆಲ್ಲ ಸ್ಟೇಷನ್ ಪ್ರಿಮಿಸಸ್ ಬೇಡ, ಚೆನ್ನಾಗಿ
ಆರ ಎತ್ಕೊಳ್ಳಿ ಹೋಗ್ಲಿ ಒಂದು. ಆಯ್ತು, ಅಲ್ಲೇ ಹೋಗೋಣ, ಬರ್ತೀವಿ ಸರ್, ಅಲ್ಲೇ ಮಾಡ್ತೀವಿ ಅಷ್ಟೇ ಸರ್.
ಸ್ಟೇಷನ್ ಪ್ರಿಮಿಸಸ್ ಅಲ್ಲಿ ಬೇಡ.
ದಯವಿಟ್ಟು ಇನ್ಮೇಲೆ
ಆಯ್ತು, ನಮ್ಮ ಕಡೆಯಿಂದ ಆ
ಇರೋರು
ಯಾವುದೇ
ಥರದ್ದು ಏನಾದರೂ
ಪ್ರಾಮಾಣಿಕವಾಗಿ
ಸರ್, ಯಾವರೇ ಬರ್ರಿ, ಯಾವುದೇ ಸಾರ್ವಜನಿಕರು ಬರ್ಲಿ, ಕುತ್ಸಿ ಮಾತಾಡಬೇಕು.
ಆಗೋದಿಲ್ಲ. ಇಲ್ಲ ಇಲ್ಲ, ಹೌದು,
ಅದೆಲ್ಲ ನಿಮ್ ಸರ್ಕ್ಯುಲರ್ ಇದೆ. ಮತ್ತೆ ನೀವು ಮಾಡ್ತಾ ಇದ್ದೀರಾ ಸರ್, ಇಲ್ಲ ಅಂತಲ್ಲ.
ನಾವೆಲ್ಲ ಮಾಡ್ತಾ ಇದೀವಿ ಬ್ರದರ್, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ನೋಡಿ, ಇಂಥವ್ರು ಬಂದ್ರೆ ನಾವು
ಇಂಥವ್ರಿಂದ ಇವಾಗ ನಿಮ್ಗೂ ಕೆಟ್ಟ
ಆಯ್ತು,
ನಿಮ್ಮ
ಹೆಸರಲ್ವ ಸರ್?
ಹೌದೌದು, ಯಾರೋ ಒಬ್ರು ಆಗಿರ್ತಾರೆ.
ಕೆಟ್ಟ ಹೆಸರು ಶಿವಕುಮಾರ್ ಅನ್ನೋರು, ಇದ್ರೊಳಗೆ ಶಿವಕುಮಾರ್ ಅವ್ರು ಭಾಗಿಯಾಗಿದ್ದಾರೆ ಅಂತ ನಾವು ಹೇಳ್ಬಿಡ್ತಾರೆ ಬೇಕಾದ್ರೆ.
ಆಯ್ತು,
ಇವಾಗ ಯಾವ ಸ್ಟೇಷನ್ ಅಂತ ಬರುತ್ತೆ ನಿಮ್ಮ
ಇಲ್ಲಪ್ಪ, ನಮ್ಗೆ ಯಾಕೆ ಅಂಥದ್ದೆಲ್ಲ ಬೇಡ.
ಅಲ್ಲ ಸರ್, ಇಲ್ಲ, ನಾನು ನೀವು ಭಾಗಿಯಾಗಿದ್ದೀರಾ ಅಂತ ಹೇಳ್ತಾ ಇಲ್ಲ ಸರ್.
ಹೆಸರು? ಯಾವ ಸ್ಟೇಷನ್ ಅಂತ ಬರುತ್ತೆ? ದೇವನಹಳ್ಳಿ ಅಂತ ಬರುತ್ತೆ ಸರ್.
ಆಯ್ತು ಆಯ್ತು, ನಾವು ಅಂಥದಕ್ಕೆಲ್ಲ ಆಸ್ಪದ ಕೊಡೋದಿಲ್ಲ.
ದಯವಿಟ್ಟು ನೀವು ಇಂಥದಕ್ಕೆ ಯಾರಿಗೂ ಏನೋ ಆಸ್ಪದ ಕೊಡಬಾರ್ದು.
ನಮ್ದು ಇದ್ಮೇಲೆ ಆ ಥರದ್ದು ನಮ್ಮಲ್ಲಿ ಆ ಥರದ್ದು ಯಾವುದು ರಿಪೀಟ್ ಆಗಿಲ್ಲ, ಯಾವುದೋ ಒಂದು ಆಗಿದೆ ಇನ್ಸಿಡೆಂಟ್.
ಸಾರ್ವಜನಿಕರು ಬಂದ್ಮೇಲೆ ಲಂಚ ಅನ್ನೋದು ಸರ್, ದಯವಿಟ್ಟು ನೀವು ಬೇರೆಯವ್ರು ಯಾರಾದ್ರೂ ಬಂದ್ರೆ ಏ ಲಂಚ ಕೇಳ್ತಾ ಇದ್ದೇನೆ ಬೋಳಿ ಮಗ ಇವ್ನು ಒಳಗಾಕ್ರಿ ಅಂತ ಹೇಳ್ಬೇಕು ನೀವು ಅಧಿಕಾರಿಗಳು ಬಂದ್ರೆ.
ಖಂಡಿತ ಆಯ್ತು.
ಆದ್ರೆ ನೀವೇ ಲಂಚ ಕೇಳೋ ಇದು ಸ್ಥಿತಿಯಲ್ಲಿ ಬಂದ್ಬಿಟ್ರೆ ದಯವಿಟ್ಟು ಸಾರ್ವಜನಿಕ ಸುವ್ಯವಸ್ಥೆ ಹಾಳಾಗ್ಬಿಡುತ್ತೆ ಸರ್.
ಅಲ್ಲಪ್ಪ, ಯಾರೋ ಒಬ್ಬರು ಅಲ್ಲ, ಯಾರೋ ಒಬ್ರು ಮಾಡಿರ್ತಾರೆ, ಎಲ್ಲರಿಗೂ ಬ್ಲೇಮ್
ಹೌದು ಸರ್, ಯಾರು ಹೌದು ಸರ್, ಎಲ್ಲರಿಗೂ
ಅಲ್ಲ ಸರ್, ನಾನು ಅದೇ ಹೇಳ್ತಾ
ಬೇಡ,
ಕೆಟ್ಟ ಹೆಸರು ಸರ್.
ಇದ್ದೀನಿ ಸರ್,
ಇವಾಗ ನಿಮ್ಗೂ ಕೆಟ್ಟ ಹೆಸರು,
ಅರ್ಥ ಆಯ್ತಾ?
ಕರ್ನಾಟಕ ಭಾರತದಲ್ಲಿ 3ನೇ ಸ್ಥಾನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ, ನಿಮ್ಗೂ ಗೊತ್ತಿರೋದೆ.
ಆಯ್ತು, ಹೌದು ಹೌದು,
ಆದ್ರೆ ಇಂಥವ್ರಿಂದ ನಂಬರ್ 1 ಯಾರಿಗೆ ಯಾರು ಕೆಟ್ಟ
ಎಲ್ಲರಿಗೂ ಕೆಟ್ಟ ಹೆಸರು.
ಆಯ್ತು, ಓಕೆ, ಆಗಿದೆ ಆಗಿದೆ.
ಹೆಸರು ಬರ್ತದೆ ಹೇಳಿ? ನಿಮ್ಗೆ ಬರ್ತಿದ್ದಾನೆ ಸರ್, ಎಂತಂದರು ಇದ್ರು ಸರ್.
ಏನು ಅದಕ್ಕೆ ಅಲ್ಲಲ್ಲ, ಅದಕ್ಕೆ ಲೋಕಾಯುಕ್ತದಲ್ಲಿ ಅಲ್ಲಪ್ಪ, ನಾನು ಅದಕ್ಕೆ ಸುಪೀರಿಯರ್ ಆಫೀಸರ್ ಅಲ್ಲ, ಅದಕ್ಕೆ ಸುಪೀರಿಯರ್ ಆಫೀಸರ್ ಅದಕ್ಕೆ ಏನು ಬೇಕು ಕ್ರಮ ನಡೆಸ್ಕೊಳ್ತಾ ಇದ್ದಾರೆ.
ಅಲ್ಲ, ಆಗಿದೆ ಆಗಿದೆ ಅಂತ ಹೇಳ್ಬಿಟ್ರೆ
ಲೋಕಾಯುಕ್ತದಲ್ಲಿ ಕೇಸ್ ಇದೆ, ಕೇಸು ನಡೆಸ್ತಾ ಇದ್ದಾರೆ. ಅರ್ಥ ಆಯ್ತಾ?
ಆಯ್ತು,
ಹಾಂ, okay madam, thank you.
ಆಯ್ತು ಸರ್, ಆಯ್ತು, thank you, thank you. ಕೊಡಪ್ಪ, ಇದು ಕೊಡಪ್ಪ, ಅದು ಹಾರ ಕೊಡಪ್ಪ,
ಮಾರ ಕೊಡ್ರಿ.
ಕೊಡು ಕೊಡು.
ಬೇಡ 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 ಬೇಡ. ಸನ್ಮಾನ ಮಾಡ್ತಾ ಇದೀವಿ ಮೇಡಮ್ ಅವ್ರಿಗೆ, ಒಳ್ಳೆ ಕೆಲಸ ಮಾಡೋರೆ.
ಮೇಡಮ್ ಅವರೇ, ನೀವು ನಿಮಗೂ ಹೆಣ್ಮಕ್ಳಿದ್ದಾರೆ, ನಿಮಗೂ ಹೆಣ್ಮಕ್ಳನ್ನು ಇರ್ತಾರೆ, ಮಕ್ಳನ್ನು ಇರ್ತಾರೆ. ನಿಮ್ಮ ಮಕ್ಕಳ ಮೇಲೆ ಈ ತರ ದೌರ್ಜನ್ಯಗಳಾದ್ರೆ ನೀವೇನ್ ಮಾಡ್ತೀರಾ?
ಆಯ್ತು ಆಯ್ತು, ಅಷ್ಟೇ ಸರ್, ಅಷ್ಟೇ ಅಷ್ಟೇ.
ದಯವಿಟ್ಟು ಇವೆಲ್ಲ ಸಾರ್ವಜನಿಕ ಸುವ್ಯವಸ್ಥೆಯನ್ನು ಕಾಪಾಡೋಲ್ಲಿ ನಿಮ್ಮ ಮಾತ್ರ ಬಹು ದೊಡ್ಡದಿರ್ತದೆ. ಇಂಥ ನಾಲಾಯಕ್ ಕಚಡ ಅಧಿಕಾರಿಗಳಿಂದ ಇರೋ ಪೊಲೀಸರಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ.
ಇರೋದ್ರಿಂದ ಎಲ್ಲರಿಗೂ
ಸೊ ದಯವಿಟ್ಟು ಯಾರ್ಯಾರು ಈ ವಿಡಿಯೋ ಪೊಲೀಸರು ನೋಡ್ತಾ ಇದ್ದೀರಾ, ಅಧಿಕಾರಿಗಳು ನೋಡ್ತಾ ಇದ್ದೀರಾ, ಎಚ್ಚರವಾಗಿರ್ರಿ. ನಾವು ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟಕ್ಕೆ ಆತೈತೆ.
ಮುಂದಿನ ದಿನಗಳಲ್ಲಿ
ಇನ್ಯಾವ ಲಂಚ ಕೇಳೋ ಅಧಿಕಾರಿಗಳು, ಈ ಕಳ್ಳ ಭ್ರಷ್ಟ ಅಧಿಕಾರಿಗಳು ಇನ್ನೇನಾದ್ರೂ ಸಾರ್ವಜನಿಕ ಸುವ್ಯವಸ್ಥೆಗೆ ಧಕ್ಕೆ ಆದ್ರೆ, ಭ್ರಷ್ಟ ಏನೋ ಲಂಚ ಕೇಳಿದ್ರೆ ಯಾಕೆ ನಿಮ್ ಸಂಬಳ ಸರಿ ಹೋಗಲ್ಲ ಹೇಳಿ, ಹೋಗ್ಲಿ ಭಿಕ್ಷೆ ಬೇಡಿ ಆದ್ರೂ ಕೊಡೋಣ, ಭಿಕ್ಷೆ ಬೇಡಿ ಆದ್ರೂ ಕೊಟ್ಬಿಟ್ಟು ನಿಮ್ಗೆ ಒಂದು ಏನೋ ಒಂದು ಇದು ಮಾಡೋಣ, ಏನೋ ಒಂದು ಕೊಡೋಣ. ಆದ್ರೆ ಇಂಥ ಕಚಡಗಳು, ನಾಲಾಯಕ್ಗಳು, ಆ ಮೇಡಮ್ ಅಲ್ಲ, ಅಟ್ಲೀಸ್ಟ್ ಅವ್ರಿಗೆ ಏನೋ ಸಂಬಳ ಬರುತ್ತೆ, ಎಷ್ಟೋ ಬರುತ್ತೆ, 1 ಲಕ್ಷವರೆಗೂ ಬರುತ್ತೆ ಸಂಬಳ ಗಿಂಬಳ, ಎಷ್ಟು ಬೇಕಾದ್ರೂ ಮಾಡ್ಕೊಳ್ತಾರೆ. ಅಂತ ಕಚಡಗಳು ಇವರೆಲ್ಲ. ದಯವಿಟ್ಟು ಯಾರು ಇವೆಲ್ಲ ನೋಡ್ತಾ ಇದ್ದೀರಾ,
ಎಲ್ಲರಿಗೂ ಶೇರ್ ಮಾಡಿ.
ಎಲ್ಲರಿಗೂ ಶೇರ್ ಮಾಡಿ. ಅಧಿಕಾರಿಗಳು ಎಚ್ಚರವಾಗಿಂದಿರ್ರಿ. ಯಾರ್ಯಾರು ಪೊಲೀಸರು ಇದ್ದೀರಾ, ನೀವು ಒಳ್ಳೆ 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 ಮಾಡಿದ್ರೆ ನೀವು ಒಳ್ಳೆಯವರು, ಯಾರಿಗೂ ಕೆಟ್ಟರಲ್ಲ, ಯಾರು ಕೆಟ್ಟರಲ್ಲ, ಪರಿಸ್ಥಿತಿ ಕೆಟ್ಟರು ಮಾಡ್ಬಿಡ್ತದೇನೋ. ಆದ್ರೆ ಈಕೆ ಪಾಪ ಯಾರೋ ಒಬ್ಬ ಮಗು ಲೈಂಗಿಕ ದೌರ್ಜನ್ಯ ಆಗಿರ್ತದೆ, ಪೋಕ್ಸೋ ಕೇಸ್ ಆಗಿರ್ತದೆ, ಅವ್ರ ಕಡೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು, 75,000 ಕೇಳ್ತಾರೆ ಅಂದ್ರೆ ಇಂಥ ಕಚಡಗಳು ನಮ್ಮ ವ್ಯವಸ್ಥೆಯಲ್ಲಿ ಇದಾರಾ ಅನ್ನೋದು ಯೋಚನೆ ಮಾಡಬೇಕು.
ಯಾರ್ಯಾರು ಭಾಗಿಯಾಗಿದ್ದಾರೆ ಸರ್ ಇದರಲ್ಲಿ?
ಇದ್ರೊಳಗಡೆ PS ಇನ್ನ ಏನೋ ಯಾರೋ ಅಂಬರೀಷ್ ಅಂತೆ, ಮಂಜುನಾಥ್ ಅಂತೆ, ಇನ್ಯಾರೋ ಒಬ್ರು ಇನ್ನ ಅವರು ಭಾಗ ಆಗಿದ್ರೆ ಅವ್ರ ಮುಖಾಂತರ ಕೇಳಿಸ್ತಾರೆ ಇವರು. ಅಂತ ಕಚಡಗಳು ಇವರು, ಅವ್ರ ಮುಖಾಂತರ ಲಂಚ ಕೇಳಿಸ್ತಾರೆ, ಅಂತ ಕಚಡ ನಾಲಾಯಕ್ಗಳು ಇವರೆಲ್ಲ. ಸೊ ಇಲ್ಲಿಗೆ ಈಕೆಗೆ ಸನ್ಮಾನ ಮಾಡ್ತಾ ಇದ್ದೀರಿ. ಇನ್ನೇ ಚಪ್ಪಲಿ ತಗೊಂಡು ಹೊಡಿಬೇಕೇನೋ ಬೇಡ ಅನ್ಸುತ್ತೆ, ನೋಡೋಣ ಮುಂದಿನ ದಿನಗಳಲ್ಲಿ. ಪಾಪ ಹೆಣ್ಮಕ್ಳಿದ್ದಾಳೆ, ನಮ್ಗೂ ಹೆಣ್ಮಕ್ಳಂದ್ರೆ ಗೌರವ ಇದೆ, ಆದ್ರೆ ಇಂಥ ಕಳ್ಳ ಭ್ರಷ್ಟಾಧಿಕಾರಿಗಳಂದ್ರೆ ನಿಜವಾಗ್ಲೂ ಗೌರವ ಇಲ್ಲ ಅಂತ ಹೇಳ್ತಾ ನಮ್ಮ ಮುಗಿಸ್ತಾ ಇದ್ದೀರಿ ಲೈವ್ನ. ಮುಂದಿನ ದಿನಗಳಲ್ಲಿ ಪೊಲೀಸರು ಎಚ್ಚರಿಕೆಯಿಂದಿರ್ರಿ, ಸಂವಿಧಾನಬದ್ಧವಾಗಿರ್ರಿ, ಕಾನೂನು ಗೌರವ ಕೊಡಿ, ಲಂಚ ತಗೊಳ್ದೆ ದಯವಿಟ್ಟು ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ KRS, ಜೈ ಹಿಂದ್, ಜೈ ಭಾರತ.